ಹಾ.
ಒಂದ್ ನಿಮಿಷ, ಎಲ್ಲಾರು ಮಾತಾಡ್ರಿ. ಕರ್ನಾಟಕ ರಾಷ್ಟ್ರ ಓ ಸಾಹೇಬ್ರ, ಈ ಕಡೆ ಮಾಡ್ರಿ.
ಇಲ್ಲಿ ಮಾಡ್ರಿ, ಇಲ್ಲ ನಿಂತು ಮಾಡ್ರಿ. ಚಲ್ದಂಗ್ ಮಾಡ್ಕೊರಿ, ಎಲ್ಲಾರ್ದು ಚಲ್ದಂಗ್ ಮಾಡ್ಕೊರಿ. ನಿಲ್ರಿ ಅಲ್ಲೇ ನಿಲ್ರಿ, ಓಡ್ಬೇಡ, ನಿಲ್ರಿ.
ಅಧ್ಯಕ್ಷ.
ನಿಲ್ರಿ, ನೀವು ಮಾಡ್ಕೊರಿ, ನಿಲ್ರಿ. ಹಂಗಲ್ಲ, ನಿಲ್ರಿ. ಓಡ್ಕಿದ್ರಿ ಯಾಕ?
ಈಗ ಗಾಡಿ ಇದ್ ಮಾಡ್ತೀರಾ?
ನೀವು ಓಡ್ಕಿದ್ರಿ ಯಾಕ?
ಕೀ ಯಾಕೆ ಕಸ್ಕೋತೀರಾ?
ಓಡಿಸ್ಕೊಂಡ್ ಹೊಂಟ್ರೆ ಏನ್ ಮಾಡ್ಬೇಕು?
ಗಾಡಿ ನಂಬರ್ ಗಾಡಿ ನಂಬರ್ ತಗೊಳ್ಳಿ.
ನಂಬರ್ ಐತ್ಲ, ನಂಬರ್. ನಂಬರ್ ತಗೋರಿ. ಒಬ್ಬೊಬ್ರು ಮಾತಾಡ್ರಿ.
ಆಯ್ತು, ಅದಕ್ಕೆ.
ಇಲ್ಲೇನ್ ಸಿಟಿ ಗಿಟಿ ದೊಡ್ಡ ಇದನ್ನ ಇರ್ತಾವ, ಅವ್ರ ನಂಬರ್ ಪ್ಲೇಟ್ ಮೇಲೆ ಅವ್ರ ಮನೆಗ್ ದಂಡ ಕಟ್ಸಕ್ ಬರ್ತದೆ.
ಅಲ್ಲ ಅಲ್ಲ ಅಲ್ಲ, ಸಿಸಿ ಕ್ಯಾಮ್ರಾ ಇದೆಯಾ ಇಲ್ವಾ? ಇಲ್ಲ. ಅಲ್ಲ ಅಲ್ಲ, ಒಂದ್ ನಿಮಿಷ.
ಈ ಸಾಹೇಬ್ರಿಗೆ ಯಾರು 500 ರೂಪಾಯಿ ಕೊಟ್ಟಿರೋ ಪಲ್ಯ ಹೇಳೋರು.
ಏನ್ ಮಾಡ್ಬೇಕು ಅಲ್ಲ?
ರೆಕಾರ್ಡಿಂಗ್ ಲೈವ್.
ಒಂದ್ ನಿಮಿಷ ಕೇಳಿ ಇಲ್ಲಿ.
SP ಕಡೆ ಮಾಡೋರು.
ಒಂದ್ ನಿಮಿಷ.
ಏ, ಅವ್ರ ಹೆಸರು ನೋಡ್ಪಡಿ ಅವ್ರು.
ಕೀಲಿ
SP ಕಡೆ ಮಾಡು. ಇವ್ರು ಏನು ಕಾಪಾಡೋದ್ರ ಹೋಲಿ ಅವ್ರು.
ಓಡಿಸ್ಕೊಂಡು ಹೋಗೋದಲ್ಲ, ನೀವು
ನೀವು ನಮ್ ನಮ್ಮ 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 ಟಾರ್ಗೆಟ್
ಮಾಡ್ತೀರಲ್ಲ?
ಸರ್, ನೀವಿಲ್ರಿ. ಅವ್ರ ಮನೆ 500 500.
ನೀವು ಹಾಕಿ ದಂಡ.
ಇವ್ರು 500 ರೂಪಾಯಿ ತೊಗೊಂಡ್ಬಿಡ್ರಿ.
ಎಲ್ಲ ಬಂದಾಗ ಸೀಸ್ ಮಾಡಿ. ಸೀಸ್ ಮಾಡಿ.
ನೀವು ಕಾಪಾಡಿದ್ರೆ ನಂಗೆ ಗುರ್ತಿಗಪ್ಪ. ನಿಮ್ದೇನಿಲ್ಲ ನಮ್ದು. ಇವ್ರು ಸರ್ಕಾರ ಬದಲ್ ಕಂಪ್ಲೀಟ್ ಭಾಳ ಬರ್ತಾರೆ, ಭಾಳ ಕಂಪ್ಲೀಟ್ ಬರ್ತಾರೆ ಇವ್ರ ಬದಲ್.
ಹೌದು. ಅರ್ಜೆಂಟ್ ಅಲ್ಲ.
ಒಮ್ಮೆ ಇರ್ತತಿ, ಏನ್ರ ಇರ್ತತಿ.
ಒಬ್ರು ನಾನೇ ಮಾತಾಡ್ತೀನಿ, ನೀವು ನನ್ನ ಹತ್ರ ಮಾತಾಡಿ, ಅವ್ರ ಹತ್ರ ಮಾತಾಡ್ತೀರಾ?
ಇವ್ರ ಹೆಸರು ಲೈವ್ ಬ್ಯಾಚ್.
ಮಾತಾಡಿ ಈಗ ನೀವು.
ಅರ್ಜೆಂಟ್ ಐತೆ.
ಅಲ್ಲ ಅಲ್ಲ ಅಲ್ಲ, ನೀವು ಕೀಲಿ ಕಸ್ಕೊಳಕ್ ಆಗ್ತಿದ್ಯಾ?
ಅವ್ರೇನಂದ್ರೆ ಈಗ ಹಾಸ್ಕೊಂಡ್ ಹೋದ್ರು ಗಪ್ ಇರ್ಬೇಕಂತಾರ. ಅವ್ನ್ ಅರ್ಜೆಂಟ್.
ಯಾರು ಯಾರು ಹಾಸ್ಕೊಂಡ್ ಹೋದ್ರೆ ಕಪ್ಪ, ಹಾಸ್ಕೊಂಡ್ ಹೋದ್ರೆ ಕಪ್ ಇರ್ಬೇಕಂದ ಯಾಕ ಗಪ್ ಇರ್ಬೇಕಂದೆ? ಹಾಸಿದ್ರ ನೀವು ಹಾಸಿದ್ರ ಅಂತ ಅಂದ್ರಿ.
ಹೌದು.
ಏನಂತಾರೆ? ಯಾಕೆ ಹಾಸಿದ್ರ?
ಏ
ಹಾಸಿದ್ರು ಕಂಪ್ಲೇಂಟ್ ಮಾಡಿದಾರೆ?
ಅಲ್ಲ,
ಹಾಸಿದ್ರು ಕಂಪ್ಲೇಂಟ್ ಮಾಡಿದಾರೆ? ಇಲ್ಲ, ಮಾಡಿಲ್ಲ. ಸುಳ್ಳು ಹೇಳ್ತಾರೆ.
ನೀವು
ಬ್ಯಾಚ್ ಇಲ್ಲ ನಿಮ್ಮ ಎದಿ ಮೇಲೆ, ಬ್ಯಾಚ್ ಇಲ್ಲ.
ಬ್ಯಾಚ್ ಇಲ್ಲ ಇವ್ರದ.
ಬ್ಯಾಚ್ ಎಲ್ಲ ಐತಿ.
ಬ್ಯಾಚ್.
ಬಾಡಿ ಕ್ಯಾಮ್ರಾ ಎಲ್ಲ ಐತಿ, ಬ್ಯಾಚ್ ಎಲ್ಲ ಐತಿ.
ಬಾಡಿ ಕ್ಯಾಮ್ರಾ ನಮ್ಮಲ್ಲಿ ಇಶ್ಯೂ ಇಲ್ಲ.
ಇಲ್ಲ ಇಲ್ಲ, ಬ್ಯಾಚ್ ಎಲ್ಲ ಇರ್ಬೇಕಲ್ಲ, ನಿಮ್ಮ ಹೆಸರು ಇರ್ಬೇಕಲ್ಲ.
ಬ್ಯಾಚ್ ಹೇಳಕತ್ತೀವಲ್ಲ.
ಯಾವ್ದೇ ಇರ್ತದೆ?
ನಿನ್ನೆ ನೈಟ್ ಇತ್ತು ನಂದ. ಹೌದಾ?
ಅದನ್ನ ತಗೊಂಡ್ ಹಾಕೊಂಡ್ ಬರ್ಬೇಕು ಡ್ಯೂಟಿಗೆ ಬರುವಾಗ.
ಏ, ನಾ ಸಾರ್ವಜನಿಕ ಸಂಬಂಧ ಹಂಗಾರ ನಾವು ಏನಲ್ಲ, ವೈಯಕ್ತಿಕ ಕೆಲ್ಸಕ್ಕೆ ಬಂದಿಲ್ಲ.
ಡ್ಯೂಟಿ ಬಂದ್ರೆ ಹಾಕೊಂಡ ಬರ್ಬೇಕು.
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಡ್ಯೂಟಿಗೆ ಬಂದ್ರೆ ಹಾಕೊಂಡೇ ಬರ್ಬೇಕು.
ಬರ್ಬೇಕು, ಕಲಬಲ ಒಪ್ತೀವಿ ನಾವು.
ಹಾಕೊಂಡೇ ಬರ್ಬೇಕು.
ಇಲ್ಲಿ ಕೇಳ್ರಿ, ಒಪ್ತೀವಿ ನಾವು ಅದಕ್ಕೆ.
ಅದಕ್ಕ ಅಂತಾರ ತಪ್ಪು ಮಾಡಬಾರ್ದು. ನೀವು ತಪ್ಪು ಇರ್ತಾವ, ಅದಕ್ಕೆ ಹೇಳತ್ತನ. ನಿಂದು ತಪ್ಪು ಐತಿಲ್ಲ ಈಗ.
ಕೀಲಿ ಕಸ್ಕೋಬೇಡಿ.
ನಾವು ತಪ್ಪು ಮಾಡಿಲ್ಲ.
ನೀವು ತಪ್ಪು ಮಾಡಿ ನ್ಯಾಯ ಕೊಡೋರು ನೀವು ತಪ್ಪು ಮಾಡ್ತಾ ಇದ್ದೀರಿ.
ಅಲ್ಲ, ಅಲ್ಲ, ಕೀಲಿ ಕಸ್ಕೋಬೇಡಿ.
ತಪ್ಪು ಮಾಡಿಲ್ಲ.
ಕೀಲಿ ಕಸ್ಕೋಬೇಡಿ.
ತಪ್ಪು ಮಾಡಿಲ್ಲ.
ಮತ್ತೆ ಯಾರ್ದು
ಅವ್ರು ನಿಲ್ಲಿಸಲಿಲ್ಲ ಅಂದ್ರೆ ಕಸ್ಕೋಬೇಕಾಗತ್ತ ನಾವು.
ಈಗ ಅಲ್ಲ, ನೀವು ಕೇಸ್ ಹಾಕಿ.
ಹಾ, ಕೇಸ್ ಹಾಕ್ತೀವಿ.
ಹಾಕಿ. ಅವರು ಗಾಡಿ ನಂಬರ್ ಬರ್ಕೊಳ್ಳಿ, ಕೇಸ್ ಹಾಕಿ. ಅದಕ್ಕೆ ನಾವೇನು ಮಾಡೋದು?
ಹಾಕ್ರಿ. ಬೆಳಗಾವಿ ಸಿಟಿ ಅಲ್ಲ.
ಎಲ್ಲೇ ಸಿಟಿ ಅಲ್ಲ, ಎಲ್ರಿಗೂ ಒಂದೇ ಕಾನೂನು.
ಕ್ಯಾಮ್ರಾ ಬರುದಿಲ್ರಿ.
ಸಿಟಿ ಬೇಡ. ನೀವೇನ್ ಮಾಡ್ತೀರಿ? ಕೆಪಿ ಆಕ್ಟ್ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡ್ತಾರೆ.
500 ತಗೋತಾರ, 500.
ಕೆಪಿ ಆಕ್ಟ್ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡ್ತಾರೆ.
ಹಾ.
ಯಾಕಂದ್ರೆ ಅದು ಕೋರ್ಟಿಗೆ ಕೆಲಸ ಒಂದು ರಸೀದಿ ಕೊಡೋದು.
ಹಾ.
ಈಗ
ಕೋಟಿ ಎಷ್ಟು ಕಟ್ಟಿದಿರ ಅಂದ್ರೆ ಆಗಿಲ್ಲ ಅಂತಾರೆ, ಪ್ರೂಫ್ ಕೊಡಂಗಿಲ್ಲ ಅಂತಾರೆ.
ಹಾ. ಇವ್ರ ಸಾಹೇಬ್ರ ಮೊನ್ನೆ 500 ತಗೊಂಡ್ ಅವ್ಗ ಒಟ್ಟು ರಸೀದಿ ಕೊಡಿದ್ರ ಅಷ್ಟ, ಏನೂ ಇಲ್ಲ ಅದ್ರಾಗ.
ಈಗ ಅವರು ಪ್ರತಿಯೊಂದು ಗಾಡಿದ 500 ರೂಪಾಯಿ ಪ್ರತಿಯೊಂದು ಗಾಡಿದ 500 ಅವ್ರು ವಸೂಲಿ ಮಾಡ್ತಾ ಇದ್ದಾರೆ.
500 ರೂಪಾಯಿ ವಸೂಲಿ ಮಾಡ್ತಾರೆ ಇವ್ರು. ಇವ್ರ.
ಇವರು ಕೆಪಿ ಆಕ್ಟ್ ಹೆಸರ ಮೇಲೆ ವಸೂಲಿ ಮಾಡ್ತಾ ಇದ್ದಾರೆ. ಹೌದು, ಈಗ ನಿಮ್ಮ ಹತ್ರ ಇದು
ಏ, ಕೊಟ್ಟವ್ರು ಇಲ್ಲ ಮುಂದೆ ಇರಲ್ಲ ಸಾಕ್ಷಿ ರೀ.
ನೀವು ಇವರು ಪ್ರೈವೇಟ್ ಒಂದು ಬುಕ್ ಇಟ್ಕೊಂಡು ಅದನ್ನ ಏನು ಒಂದು ಕೆಪಿ ಆಕ್ಟ್ ಹೆಸರ
ಕೊಟ್ಟವ್ರು ಸಾಕ್ಷಿ ಇದಾರ ಇಲ್ರಿ.
ಪ್ರೈವೇಟ್ ಅಲ್ರಿ.
ಮೇಲೆ. ಹೌದು ಸರ್, ಕೆಪಿ
ಇಲ್ಲಿ ಕೇಳ್ರಿ ಸರ್, ಪ್ರೈವೇಟ್ ಅಲ್ಲ.
ಮತ್ತ ಅದಕ್ಕೆ 500 ರೂಪಾಯಿ ಯಾಕೆ ತಗೊಂಡ್ರಿ?
ಆಕ್ಟ್ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡ್ಬೇಡ್ರಿ ದಯವಿಟ್ಟು.
ಅದಕ್ಕೆ 500 ರೂಪಾಯಿ ಐತ್ರಿ ಕೆಪೆಕ್ಟ್.
ಹಾ,
ಯಾರು ತಗೊಂಡಾರ 500?
ಮಷೀನ್ಯಾಗ ಮಾಡ್ರಿ ಬೇಕಾದ.
ಇವರೇ ತಗೊಂಡಲ್ಲ, ಅಲ್ಲಿದ ಕೊಟ್ಟವ್ರ
ನಿಮ್ ಬಾಯಿಗೆ
ದಂಡ ಕೊಡ್ರಿ, ನಾನಾದ್ರೂ
ಏ ಸರ, ಸಾಕ್ಷಿ ಇದಾವ ಸರ್,
ಪಾವತಿ ಐತ್ರ
ಬಾಯಿ ಐತೆ ಅಂತ ಹೇಳಿ ಏನ್ ಬೇಕಾದ್
ಸಾಕ್ಷಿ ಇದಾವ, ಸಾಕ್ಷಿ ಇದಾವ್ರಿ
ತಗೊಂಡ್ ಸಾಕ್ಷಿ
ಮಾತಾಡ್ಬಾರ್ದು.
ಸರ್.
ಐತ್ರಿ. ಸಾಕ್ಷಿ ಇಲ್ದೆ ಮಾತಾಡಂಗಿಲ್ಲ ನಾವು.
ಬಾಯ್ ಐತೆ
KRS party ನ್ಯಾಯಯುತವಾಗಿ ಹೇಳ್ತೇವ್ರಿ, ನಾವು ಸುಳ್ಳು ಹೇಳಂಗಿಲ್ಲ.
ನಾವು ನ್ಯಾಯ
ಬರ್ರಿ, ಇನ್ನೊಂದ್ಸಲ ಆದ್ರೆ SP ಕಂಪ್ಲೇಂಟ್ ಮಾಡಿ.
ಹಾ.